ಹರೇ ಶ್ರೀನಿವಾಸ. ಶ್ರೀ ವಿಠಲ ಅಂಕಿತದ ಒಂದು ರುದ್ರದೇವರ ಹಾಡು. ನಮೋ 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 ಶಂಭೋ ಶಂಕರನೇ, ಉಮಾ ಮಹೇಶ್ವರ ನಮಿಸುವೆ ಚರಣಕ್ಕೆ ನಮೋ ನಮೋ ಶಂಭೋ ಶಂಕರನೇ. ಗಜ ಚರ್ಮಾಂಬರ ಉರಗಭೂಷಣನೇ, ತ್ರಿಜಗವಂದಿತನೇ ಗಂಗಾಧರನೇ, ಮೂರ್ಜಗದೊಳು ನಿನ್ನ ಕೀರುತಿ ಕೇಳಿ, ಮೂರ್ಜಗದೊಳು ನಿನ್ನ ಕೀರುತಿ ಕೇಳಿ, ಸೋಜಿಗಗೊಂಡು ಬಂದೆನು ನಿನ್ನ ಬಳಿಗೆ ನಮೋ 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 ನಮೋ. ಭಜನೆಯ ಮಾಡುವೆ ಶ್ರೀ ಜಗವಂದಿತನೇ, ಐದು ರೂಪನೇ ಐರಿಸೋ ಎನಗೆ, ಶೋಲಿಸಿ ಮನವ ನಿನ್ನ ಭಕುತಿ ಕೊಟ್ಟು ಆದರದಲ್ಲಿ ನಮಿಪೆ ಕರುಣಿಸದ ಶಿವ ನಮೋ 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 ನಮೋ. ಮೂರು ರೂಪನೇ ಸಾರಿ ಭಜಿಸುವೆನು, ಆರು ವೈರಿಗಳ ಬಿಡಿಸೆಂದು ಕೋರುವೆ, ಮೂರ್ಗುಣಿಸಿ ಮೂರು ಭಕ್ತಿ ಮಾಧವನಲ್ಲಿ ತೋರಿಸೋದಯದಿ ಶ್ರೀ ವಿಠಲನ ಪ್ರಿಯ ನಮೋ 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 ಶಂಭು ಶಂಕರನೇ, ಉಮಾ ಮಹೇಶ್ವರ ನಮಿಸುವೆ ಚರಣಕ್ಕೆ ನಮೋ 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 ನಮೋ. ಹರೇ ಶ್ರೀನಿವಾಸ.